I never really know what's going on. Look at me.
Hello everyone, welcome back to Bhuviloka. ಈ ದಿನ ನಾವು ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿರುವ ರಾಜ ಸೀಟ್ನಲ್ಲಿ ಇದ್ದೀವಿ. ಮಡಿಕೇರಿಯಲ್ಲಿರುವ ಬಹಳಷ್ಟು ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಮೇನ್ ಬೆಸ್ಟ್ ಅಟ್ರಾಕ್ಷನ್ ಅಂದ್ರೆ ಈ ರಾಜ ಸೀಟ್. ಬನ್ನಿ, ಈ ರಾಜ ಸೀಟ್ ಉದ್ಯಾನವನ ಹೇಗಿದೆ ಅಂತ ನೋಡೋಣ. ಈ Raja seat garden Monday to Friday morning eight ತರ್ಟಿಯಿಂದ night seven thirty ತನಕ ಓಪನ್ ಇರುತ್ತೆ. Saturday and Sunday morning seven ತರ್ಟಿಯಿಂದ night eight P M ತನಕ ಓಪನ್ ಇರುತ್ತೆ. ಇಲ್ಲಿನ ticket price per head twenty rupees pay ಮಾಡಬೇಕಾಗುತ್ತೆ. Below eight years completely free ಇರುತ್ತೆ. ಇಲ್ಲಿ ಮ್ಯೂಸಿಕಲ್ ಫೌಂಟೈನ್ ಕೂಡ ಇದೆ. Monday to Saturday night seven ಓ ಕ್ಲಾಕಿಂದ ಇಲ್ಲಿ ಮ್ಯೂಸಿಕಲ್ ಫೌಂಟೈನ್ ಇರುತ್ತೆ. ಈ ರಾಜ ಸೀಟ್ ಒಳಗಡೆ ಹೋಗ್ತಿದ್ದ ಹಾಗೇನೆ ನಮಗೆ ಒಂದು ಬ್ಯೂಟಿಫುಲ್ ಗಾರ್ಡನ್ ಕಾಣಿಸುತ್ತೆ. ಹಾಗೇನೆ ಇಲ್ಲಿ ಲೆಫ್ಟ್ ಸೈಡ್ ನಲ್ಲಿ ಅಡ್ವೆಂಚರ್ ಪಾರ್ಕ್ ಇದೆ. ಇಲ್ಲಿ ನೀವು zip line, tyre wall, net wall, ಹಾಗೇನೆ rope activities, kids play area ಪ್ರತಿಯೊಂದನ್ನು ಕೂಡ ನೀವಿಲ್ಲಿ ಆಡ್ಬೋದು. ಪ್ರತಿಯೊಂದು ಆಕ್ಟಿವಿಟೀಸ್ಗೂ ಕೂಡ ಅದರದೇ ಆದ ಚಾರ್ಜಸ್ನ ನೀವು ಇಲ್ಲಿ ಪೇ ಮಾಡಬೇಕಾಗತ್ತೆ. ಸೊ ನಾನು ನನ್ನ ಮಗ ಇಲ್ಲಿ ಟೂ ವೇ ಜಿಪ್ ಲೈನ್ ಆಡೋಣ ಅಂತ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇದಕ್ಕೆ ಪರ್ ಹೆಡ್ ನಮಗೆ ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಆಯಿತು. ಟೋಟಲಿ ನಮ್ಮಿಬ್ಬರಿಂದ ಸಿಕ್ಸ್ ಹಂಡ್ರೆಡ್ ರುಪೀಸ್ನ ನಾವು ಪೇ ಮಾಡಿದ್ವಿ. ಅದಾದ ನಂತರ ಅವರು ನಮಗೆ ಸೇಫ್ಟಿ ಬೆಲ್ಟ್ಸ್ ಹಾಗೆಯೇ ಹೆಲ್ಮೆಟ್ ಹಾಕಿ ಕಳಿಸಿದ್ರು. ನಾನಂತೂ ತುಂಬ ಜೋಶ್ನಲ್ಲಿ ಎಕ್ಸೈಟೆಡ್ ಆಗಿ ಹೊರಟಿದ್ದೆ, ಯಾಕಂದರೆ ನನಗಂತೂ ಜಿಪ್ ಲೈನ್ ಅಂದರೆ ತುಂಬಾ ಫೇವ್ರೇಟ್. ಜಿಪ್ ಲೈನ್ ಅಂತೂ ತುಂಬಾ ಥ್ರಿಲ್ಲಿಂಗ್ ಆಗಿತ್ತು. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಕಿಡ್ಸ್ ಪ್ಲೇ ಏರಿಯಾದಲ್ಲಿ ನನ್ನ ಮಗನ ಜೊತೆ ಆಟ ಆಡಿ ಈಗ ನಾವು ಈ ಗಾರ್ಡನ್ ಹೇಗಿದೆ ಅಂತ ನೋಡೋಣ ಅಂತ ಹೊರಟ್ವಿ. ಈ ಗಾರ್ಡನ್ ಅಂತೂ ತುಂಬಾ ಪ್ರಶಾಂತವಾಗಿದೆ, ಹಾಗೆ ಸುಂದರವಾಗಿದೆ. ಸ್ಕೂಲ್ಗಳಿಂದ ಹಾಗೆ ಕಾಲೇಜ್ಗಳಿಂದ ತುಂಬ ಜನ ಸ್ಟೂಡೆಂಟ್ಸ್ಗಳು ಇಲ್ಲಿ ರಾಜ ಸೀಟ್ನ ನೋಡೋದಕ್ಕೆ ಬಂದಿದ್ರು. ಆಗಿನ ಕಾಲದಲ್ಲಿ ಇಲ್ಲಿನ ರಾಜ ರಾಣಿಯ ಜೊತೆ ಈ ರಾಜ ಸೀಟ್ಗೆ ವಿಹಾರಕ್ಕೆ ಬಂದು ಇಲ್ಲಿ ಕುಳಿತು ಸನ್ಸೆಟ್ನ ನೋಡ್ಕೊಂಡು ಹೋಗ್ತಿದ್ರಂತೆ. ಹಾಗಾಗಿ ಇದನ್ನ ರಾಜ ಸೀಟ್ ಅಂತ ಕರೀತಾರೆ.
ಈಗಲೂ ಕೂಡ ಇಲ್ಲಿಗೆ ಸನ್ಸೆಟ್ ನೋಡೋದಕ್ಕೆ ಬಹಳಷ್ಟು ಜನ ಬರ್ತಾರೆ. ಫ್ಯಾಮಿಲೀಸ್ಗಳಂತೂ ತಮ್ಮ ಮಕ್ಕಳ ಜೊತೆ ಬಂದು ಇಲ್ಲಿ ತುಂಬಾನೇ ಎಂಜಾಯ್ ಮಾಡ್ತಾರೆ. ಇಲ್ಲಿ kids play area, selfie point ಹಾಗೇನೆ ಒಂದು ಸುಂದರವಾದ ವ್ಯೂ ಪಾಯಿಂಟ್ ಕೂಡ ಇದೆ. ಇಲ್ಲಿನ ವ್ಯೂ ಪಾಯಿಂಟ್ನಲ್ಲಿ ನಿಂತು ಸನ್ಸೆಟ್ ನೋಡೋದು ಅಂದ್ರೆ ಒಂದು ಸ್ವರ್ಗನೇ ನೋಡಿದಷ್ಟು ಖುಷಿನ ತಂದ್ಕೊಡುತ್ತೆ. ಇಂತಹ ಒಂದು ಬೆಸ್ಟ್ ಪ್ಲೇಸ್ಗೆ ಮಿಸ್ ಮಾಡದೆ ನೀವೆಲ್ಲರೂ ವಿಸಿಟ್ ಮಾಡಿ. ಹಾಗೇನೆ ಈ ವಿಡಿಯೋ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ಇದರಿಂದ ನಾವು ಹಾಕೋ ಪ್ರತಿಯೊಂದು ಹೊಸ ಟೂರಿಸ್ಟ್ ಪ್ಲೇಸ್ಗಳ ವಿಡಿಯೋಗಳನ್ನು ನೀವು ನೋಡಬಹುದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಚಾರ್ಜಸ್ ಇರೋದಿಲ್ಲ, ಇದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಈಗ ನಾವು ರಾಜ ಸೀಟ್ನ ವ್ಯೂ ಪಾಯಿಂಟ್ನಲ್ಲಿ ಇದ್ದೀವಿ. ಈ ವ್ಯೂ ಪಾಯಿಂಟ್ನಲ್ಲಿ ನಿಂತು ನಮ್ಮ ಕೂರ್ಗ್ನ ಸೌಂದರ್ಯವನ್ನು ನೋಡ್ತಾ ಇದ್ದೀವಿ. ನಮಗಂತೂ ಈ raja seat garden ತುಂಬಾ ಇಷ್ಟ ಆಯಿತು. ನಾವು ಈ ರಾಜ ಸೀಟ್ನ ಎಂಟ್ರೆನ್ಸ್ನಲ್ಲೇ ಆಡಿದ ರೋಪ್ ಆಕ್ಟಿವಿಟೀಸ್ಗಳು, ಹಾಗೆಯೇ beautiful garden, kids play area, ಅಲ್ಲಲ್ಲಿ ಅನಿಮಲ್ ಸ್ಟ್ಯಾಚ್ಯೂಗಳು, ಹಾಗೇನೆ view point, selfie area, sunset point, ಹಾಗೇನೆ ನಾವು ಸಂಜೆ ಮೇಲೆ ನೋಡಬಹುದಾದಂತಹ ಮ್ಯೂಸಿಕಲ್ ಫೌಂಟೈನ್. ವಾವ್, ಈ ರಾಜ ಸೀಟ್ನಲ್ಲಿ ಏನೆಲ್ಲ ಇದೆ ಅಲ್ವಾ? ವೀಕೆಂಡಲ್ಲಿ ಹಾಗೆ ಒನ್ ಡೇ ಟ್ರಿಪ್ಗೆ ನಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳ ಜೊತೆ ವಿಸಿಟ್ ಮಾಡಬಹುದಾದಂತಹ ಬೆಸ್ಟ್ ಪ್ಲೇಸ್ ಅಂದರೆ ಈ raja seat. ನಿಮಗೆಲ್ಲರಿಗೂ ಈ raja seat ಹೇಗನ್ನಿಸ್ತು ಅನ್ನೋದನ್ನ ತಪ್ಪದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳ ಜೊತೆ ಇಲ್ಲಿಗೆ ವಿಸಿಟ್ ಮಾಡಿ ಎಂಜಾಯ್ ಮಾಡಿ.
ಈಗ ನೀವು ನೋಡ್ತಾ ಇರೋದು ರಾಜ ತನ್ನ ರಾಣಿಯ ಜೊತೆ ಕುಳಿತು ಸನ್ಸೆಟ್ನ ನೋಡ್ತಿದ್ದಂತಹ ಜಾಗ. ನಾವು ಮತ್ತೊಂದು ಪ್ಲೇಸ್ನ ವಿಸಿಟ್ ಮಾಡೋ ಪ್ಲ್ಯಾನ್ ಇದ್ದಿದ್ರಿಂದ ಇಲ್ಲಿ ಸನ್ಸೆಟ್ನ ನೋಡೋದಕ್ಕೆ ಆಗಲಿಲ್ಲ. ನಾನು ನೆಕ್ಸ್ಟ್ ಟೈಮ್ ಈ ಪ್ಲೇಸ್ಗೆ ಬಂದಾಗ ಖಂಡಿತ ನಿಮಗೆ ಇಲ್ಲಿ ಸನ್ಸೆಟ್ ಆಗೋದನ್ನು ತೋರಿಸ್ತೀನಿ. ನೆಕ್ಸ್ಟ್ ಟೈಮ್ ನಾನು ನಿಮ್ಮನ್ನ ಮತ್ತೊಂದು ಟೂರಿಸ್ಟ್ ಪ್ಲೇಸ್ನ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye. Thanks for watching. Please subscribe my YouTube channel Bhuviloka.